ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ಹದಿನಾಲ್ಕನೇ ಮುಖ್ಯ ರಸ್ತೆ, ಏಳನೇ ಅಡ್ಡ ರಸ್ತೆ, ಹನುಮಂತನಗರ. ಇಲ್ಲಿ ಐವತ್ತ ಎಂಟನೆಯ ವರ್ಷದ ಶ್ರೀ ಶನೇಶ್ವರ ಸ್ವಾಮಿಯ ವಾರ್ಷಿಕೋತ್ಸವ ಹಾಗೂ ಜಯಂತಿಯ ಮಹೋತ್ಸವವನ್ನು ಆಚರಣೆಯನ್ನು ಮಾಡುತ್ತಿದ್ದಾರೆ. ಅದರ ಪ್ರಯುಕ್ತ ಸೋಮವಾರ ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಐದು ಮೂವತ್ತಕ್ಕೆ ಗಂಗೆ ಪೂಜೆಯನ್ನು ಮಾಡುತ್ತಿದ್ದಾರೆ. ನೋಡಿ, ಹಳೆ ಕಾಲದ ಬಾವಿಯಲ್ಲಿ ಐದು ಕಳಸಗಳನ್ನು ಇಟ್ಟು ಹಾಗೂ ಹೊಂಬಾಳೆ ಕಳಸವನ್ನು ಇಟ್ಟು ಬಾವಿಯಲ್ಲಿ ಮೊದಲು ಪೂಜೆಯನ್ನು ಮಾಡುತ್ತಿದ್ದಾರೆ. ನಂತರ ಆಲಯವನ್ನು ಪ್ರವೇಶಿಸುತ್ತಾರೆ. ಅಲ್ಲಿ ಮಹಾಮಂಗಳಾರತಿ ಇರುತ್ತದೆ ಹಾಗೂ ಸಾಲಿಗ್ರಾಮ ಪೂಜೆ ಕೂಡ ಇರುತ್ತದೆ. ವಿಗ್ರಹಗಳಿಗೆ ಅಭಿಷೇಕ ಕೂಡ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನು ತಪ್ಪದೆ ವೀಕ್ಷಿಸಿ. ನೋಡಿ, ಐದು ಕಳಶಗಳನ್ನು ಇಟ್ಟಿದ್ದಾರೆ. ಸುಮಂಗಲಿಯರು ಇಂದ ದೇವಾಲಯಕ್ಕೆ ತಲೆ ಮೇಲೆ ಹೊತ್ತುಕೊಂಡು ತರುತ್ತಾರೆ. ಈಗ ಕಳಸದ ಪೂಜೆ ನಡೆಯುತ್ತಿದೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಮಹಾಮಂಗಳಾರತಿ ಆದ ನಂತರ ಎಲ್ಲ ಭಕ್ತಾದಿಗಳು ಮಂಗಳಾರತಿಯನ್ನು ಸ್ವೀಕರಿಸುತ್ತಿದ್ದಾರೆ. ಈಗ ಸುಮಂಗಲಿಯರಿಗೆ ಕಂಕಣವನ್ನು ಕಟ್ಟುತ್ತಿದ್ದಾರೆ ಸ್ವಾಮಿಯವರು. ನೋಡಿ, ತದನಂತರ ಸುಮಂಗಲಿಯರಿಗೆ ಅಂದರೆ ಕಳಶ ಅವರವರಿಗೆ ಮಡಿಲನ್ನು ತುಂಬುತ್ತಿದ್ದಾರೆ. ಎಲೆ, ಬಾಳೆಹಣ್ಣು, ಎಳ್ಳಿನ ಉಂಡೆ ಹಾಗೂ ತಂಬಿಟ್ಟನ್ನು ಮಡ್ಲು ತುಂಬುತ್ತಿದ್ದಾರೆ. ಅದು ಸೆರಗಿನಲ್ಲಿ ಕಟ್ಟಿಕೊಂಡೆ ಆ ಕಳಸವನ್ನು ಹೊತ್ತಿ ದೇವಾಲಯಕ್ಕೆ ತರೋದು ಸುಮಂಗಲಿಯರು. ಇದನ್ನು ಮುಡಿ ತುಂಬುತ್ತಾರೆ ಅಂತ ಕೂಡ ಹೇಳ್ತಾರೆ. ಹಾಗೂ ಬೇರೆ ಭಕ್ತಾದಿಗಳು ಕೂಡ ಅರಿಶಿನ, ಕುಂಕುಮ, ಎಳೆ ಬಾಳೆಹಣ್ಣು, ಎಳ್ಳುಂಡೆ ಹಾಗೂ ತಂಬಿಟ್ಟನ್ನು ನೀಡಿದರು. ನೋಡಿ, ಗೌರಿಯವರು ಕೂಡ ಸ್ವೀಕರಿಸ್ತಾವ್ರೆ. ಈಗ ಹೊಂಬಾಳೆ ಕಳಸ ದೀಪದೊಂದಿಗೆ ಮುಂದೆ ಹೋಗು ಸಾಗುತ್ತಿದ್ದಾರೆ ತಮಟೆ ವಾದ್ಯದೊಂದಿಗೆ ದೇವಾಲಯಕ್ಕೆ. ನೋಡಿ, ಸುಮಂಗಲಿಯರು ಕೂಡ ಕಳಸವನ್ನು ಹೊತ್ತು ಸಾಗುತ್ತಿದ್ದಾರೆ. ಐದು ಕಳಸ ಇಟ್ಟಿದ್ದಾರೆ.
ನೋಡಿ, ಇದೇ ಹಳೆ ಕಾಲದ ಬಾವಿ. ಇಲ್ಲಿ ಗಂಗೆ ಪೂಜೆ ನಂತರ ಎಲ್ಲರೂ ದೇವಾಲಯಕ್ಕೆ ತೆರಳುತ್ತಿದ್ದಾರೆ. ನೋಡಿ, ಪುಟ್ಟ ಮಕ್ಕಳು ಕೂಡ ಖುಷಿಯಿಂದ ಬರುತ್ತಿದ್ದಾರೆ. ತಮಟೆ ವಾದ್ಯದ ಒಡನೆ ದೇವಾಲಯಕ್ಕೆ ಹೋಗುತ್ತಿದ್ದೇವೆ. ನೀಲಾಂಜನ ಸಮಾಭಾಸಂ ರವಿಪುತ್ರ ಮಹಿಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ನೋಡಿ, ದೇವಾಲಯ ಹತ್ತಿರ ಬಂದಿದ್ದೇವೆ. ಇದೇ ದೇವಾಲಯ. ಐವತ್ತೆಂಟನೇ ವಾರ್ಷಿಕೋತ್ಸವ ಪ್ರಯುಕ್ತ ವಿಶೇಷವಾಗಿ ದೀಪಗಳಿಂದ ಹಾಗೂ ಚಪ್ಪರಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ಈಗ ಮೊದಲಿಗೆ ತೆಂಗಿನಕಾಯಿ ಒಡೆದರು. ಈಗ ದೇವಸ್ಥಾನ ಹತ್ತಿರ ಬಂದಿದ್ದೇವೆ. ಈಗ ಕಳಸ ಹೊತ್ತವರಿಗೆ ಪಾದಕ್ಕೆ ನೀರಾಕಿ ಹಾಗೂ ಆರತಿಯನ್ನು ಬೆಳಗುತ್ತಾರೆ, ಅಂದರೆ ಬೆಳಗುತ್ತಾರೆ. ಮಂಗಳವಾರ ಜೂನ್ ನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಮಹಾಸಂಕಲ್ಪ, ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹ ವಾಚನ, ದೇವಾನಂದಿ ಸಮಾರಾಧನೆ, ಪಂಚಕಲಶ ಕಲಶ, ರಕ್ಷಾಬಂಧನ, ನವಗ್ರಹ ಶಾಂತಿ, ಮಹಾಮೃತ್ಯುಂಜಯ ಪೂಜೆ, ಶ್ರೀ ದುರ್ಗಾದಿ ಸ ಸಭಾಪತಿಗಳ ಪೂಜೆ, ಅಷ್ಟದಿಕ್ಪಾಲಕರ ಪೂಜೆ, ಸ್ಕಂದ ವಿರಾಟ ಪೂ ಪುರುಷ ಚಂಡಿಕೇಶ್ವರ ಪೂಜೆ, ಪಂಚಕಲಶ ಸ್ಥಾಪನೆ, ಪ್ರಧಾನ ಕಲಶ ಪೂಜೆ, ಪಂಚಾಮೃತ ಅಭಿಷೇಕ, ದ್ರವ್ಯಾಭಿ ಅಭಿಷೇಕ, ತಿಲ ರುದ್ರಾಭಿ ಅಭಿಷೇಕ ಕೂಡ ಮಾಡುತ್ತಾರೆ. ಸ್ವತಃ ಭಕ್ತಾದಿಗಳ ಶ್ರೀ ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ, ಎಳ್ಳೆಣ್ಣೆ ಅಭಿಷೇಕ ಮಾಡುವ ಅವಕಾಶ ಕೂಡ ಇದೆ. ಅಗ್ನಿ ಪ್ರತಿಷ್ಠಾಪನೆ ಹಾಗೂ ಮಹಾಗಣಪತಿ ಹೋಮ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ. ಬೆಳಗ್ಗೆ ಸಂಜೆ ಆರು ಮೂವತ್ತಕ್ಕೆ ಶ್ರೀ ಶನೇಶ್ವರ ಸ್ವಾಮಿಯ ಹರಿಕಥೆಯನ್ನು ಏರ್ಪಡಿಸಿದ್ದಾರೆ. ಬುಧವಾರ ಜೂನ್ ಐದರಂದು ಬೆಳಗ್ಗೆ ಏಳು ಗಂಟೆ ಮೂವತ್ತಕ್ಕೆ ಸಂಕಲ್ಪ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ತೈಲಾಭಿಷೇಕ, ಭಕ್ತಾದಿಗಳೇ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡುವ ಅವಕಾಶ ಇರುತ್ತದೆ. ನವಗ್ರಹ ಹೋಮ, ದುರ್ಗಾ ಹೋಮ, ಅಷ್ಟದಿಕ್ಪಾಲಕರ ಹೋಮ, ಶ್ರೀ ಶನೇಶ್ವರ ಸಹಸ್ರಾವತಿ ಸಾವಿರ ಎಂಟು ತಿಲ ಹೋಮ, ಶ್ರೀ ಶನೇಶ್ವರ ಸ್ವಾಮಿಯ ಪೂಜೆ ಕೂಡ ಇರುತ್ತದೆ. ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ ಕೂಡ ಇರುತ್ತದೆ. ಸಂಜೆ ಆರು ಮೂವತ್ತಕ್ಕೆ ಜೂನ್ ಐದರಂದು ಶ್ರೀ ಶನೇಶ್ವರ ಸ್ವಾಮಿ ಶಾಂತಿ, ಗುರು ಶಾಂತಿ, ರಾಹು ಶಾಂತಿ, ಕೇತು ಶಾಂತಿ, ನವಗ್ರಹ ಶಾಂತಿಯನ್ನು ಏರ್ಪಡಿಸುತ್ತಿದ್ದಾರೆ.
ದಾನಗಳನ್ನು ಕೊಡಿಸಲಾಗುತ್ತದೆ ಹಾಗೂ ಅರ್ಘ್ಯವನ್ನು ಬಿಡಿಸಲಾಗುತ್ತದೆ. ಹಾಗೂ ಸಂಜೆ ಶ್ರೀ ಸ್ವಾಮಿಯ ಉಯ್ಯಾಲೋತ್ಸವ ಹಾಗೂ ದೀಪೋತ್ಸವವನ್ನು ಏರ್ಪಡಿಸಿದ್ದಾರೆ. ನೋಡಿ, ಇದೇ ಈಗ ದೇವಾಲಯಕ್ಕೆ ಬರುತ್ತಿದ್ದಾರೆ. ಮೊದಲಿಗೆ ಹೊಸಲು ಪೂಜೆ ನಂತರ ಮಾಡಿ ದೀಪ ಆರತಿಯನ್ನು ಬೆಳಗುತ್ತಿದ್ದಾರೆ. ಈಗ ಒಳಗಡೆ ಹಾರ ಕಳಶವನ್ನು ಹೊತ್ತವರು, ಗಂಗೆಯನ್ನು ಹೊತ್ತವರು ಬರುತ್ತಿದ್ದಾರೆ. ಈಗ ಸ್ವಾಮಿಗೆ ಮಹಾಮಂಗಳಾರತಿ ಆಗುತ್ತಿದೆ ನೋಡಿ, ಆಗುತ್ತೆ. ಶ್ರೀ ಶನೇಶ್ವರ ಸ್ವಾಮಿ, ನೀಲಾಂಬಿಕೆ ಹಾಗೂ ಜ್ಯೇಷ್ಠಾದೇವಿ, ಶ್ರೀ ಶಿವರು ಕೂಡ ಇದ್ದಾರೆ, ಮೃತ್ಯುಂಜಯ ಸ್ವಾಮಿ. ಮುಖ್ಯವಾಗಿ ಜೂನ್ ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದಂದು ಬಾದಾಮಿ ಅಮಾವಾಸ್ಯೆ, ಶ್ರೀ ಶನೇಶ್ವರ ಸ್ವಾಮಿಯ ಜನ್ಮದಿನ. ಅವತ್ತು ಬೆಳಗ್ಗೆ ಏಳು ಮೂವತ್ತಕ್ಕೆ ಸಂಕಲ್ಪ, ರುದ್ರಾಭಿಷೇಕ, ತಿಲ ರುದ್ರಾಭಿಷೇಕ, ಪಂಚಬ್ರಹ್ಮ ದೇವತೆಗಳ ಹೋಮ, ಪ್ರಧಾನ ದೇವತೆಯ ಹೋಮ, ಸ್ಕಂದ ವಿರಾಟ ಪುರುಷ ಚಂಡಿಕೇಶ್ವರ ಹೋಮ, ಜಯಾದ್ರಿ ಹೋಮ, ಪ್ರಾಯಶ್ಚಿತ್ತ ಹೋಮ. ತದನಂತರ ಶ್ರೀ ಶನೇಶ್ವರ ನೀಲಾದೇವಿ ಜ್ಯೇಷ್ಠಾದೇವಿಯವರ ಕಲ್ಯಾಣೋತ್ಸವ ಕೂಡ ಇರುತ್ತದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಪೂರ್ಣಾಹುತಿಯ ನಂತರ ರಥೋತ್ಸವ, ಶ್ರೀ ಶನೇಶ್ವರ ಸ್ವಾಮಿ ಜನ್ಮದಿನೋದ ಮಹೋತ್ಸವ ಹಾಗೂ ಕಲ್ಯಾಣೋತ್ಸವ ಅಂಗವಾಗಿ ಅನ್ನ ದಾಸೋಹವನ್ನು ಏರ್ಪಡಿಸಿದ್ದಾರೆ. ಐದು ಕಳಶವನ್ನು ತಂದು ಇಲ್ಲೇ ಇಟ್ಟಿದ್ದಾರೆ.
ಸುಖೇನಾನುಮೋದತೆ.
ಈಗ
ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ ಅಮೃತಾರ್ಥಂ ಪ್ರಪನ್ನಾನಾಂ ಯಾಶು ವಿದ್ಯಾಪ್ರದಾಯಿನಿ ಅಹರ್ನಿಶಮಹಂ ವಂದೇ ತಾಮೀಶಾನ ಮನೋರಮಾಂ ದೇವಾನಾಂ ಗಮನಾರ್ಥಂ ತು ರಾಕ್ಷಸಾಂ ಕುರ್ವೇ ಗಂಧಾರವಂ ಮೃತ್ಯ ದೇವದಾಹ್ವಾನಲಾಂಚ.
ವಿಗ್ರಹಗಳಿಗೆ ಅಭಿಷೇಕ ಪೂಜೆ, ಮೊದಲಿಗೆ ಕಳಶ ಪೂಜೆ ಹಾಗೂ ಗಣಪತಿ ಪೂಜೆ ನಡೀತಿದೆ. ತಪ್ಪದೆ ವೀಕ್ಷಿಸಿ, ಸ್ಕಿಪ್ ಮಾಡದೆ.
ಓಂ ಯಜುರ್ವೇದಾಯ ಸ್ವಾಹ. ಓಂ ಸಾಮವೇದಾಯ ಸ್ವಾಹ. ಓಂ ಅಥರ್ವಣವೇದಾಯ ನಮಃ. ಇತಿಹಾಸ ಪುರಾಣ. ಓಂ ಏಕದಂತಾಯ ನಮಃ. ಓಂ ಕಪಿಲಾಯ ನಮಃ. ಓಂ ಗಜಕರ್ಣಿಕಾಯ ನಮಃ. ಓಂ ಲಂಬೋದರಾಯ ನಮಃ. ಗೌರೀತನಯ ತ್ರಿಜಗವಂದಿತನೇ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ.
ಪರಮಾನಂದ ಸಂಭವಃ ತಸ್ಮೈ ತೇ ಚರಣಾಬ್ಧ್ಯಾಯ ಪಾದ್ಯಂ ಸಂತೋಷಧೀಃ ಮಧುನಕ್ತಮುತೋಷಸೋ ಮಧುಮತ್ಪಾರ್ಥಿವಂ ರಜಃ ಮಧುರ್ವಸ್ತುನಃ ಪಿತಾ ಓ ನಮೋ ಕರ್ಮಾರೇಭ್ಯಶ್ಚ ಓ ನಮೋ ಪುಷ್ಟಿಸೇಭ್ಯಶ್ಚ ಓ ನಮೋ ಸದನಭ್ಯಶ್ಚ ಓ ನಮೋ ಭ್ಯಶ್ಚ ಓ ನಮಃ ಶಿವಭ್ಯಶ್ಚ ನಮಃ. ಊರ್ಚ ಮೇ ಸುಕೃತಾ ಚ ಮೇ ಪಯಶ್ಚ ಮೇ ರಸಶ್ಚ ಮೇ ವೃತಂಚ ಮೇ ಮಧುಚ ಮೇ ಶಕ್ತಿಶ್ಚ ಮೇ ಶಕ್ತಿಶ್ಚ ಮೇ ಪುಷ್ಪಶ್ಚ ಮೇ ವೃತ್ತಿಶ್ಚ ಮೇ ಚೈತ್ರಚ ಮೇ ಉದ್ಭಿದಂಚ ಮೇ ರೈಚ ಮೇ ರಾಚ ಮೇ ಪುಷ್ಟಂಚ ಮೇ ಪುಷ್ಟಭೂಚ ಮೇ ಪುಷ್ಟಭೋಚ ಮೇ ಭೂಯಚ ಮೇ ಪೂರ್ಣಚ ಮೇ ಪೂರ್ಣತರಂಚ ಮೇ ಶೀರ್ಚ ಮೇ ಕೂಯಾಚ ಮೇ ವ್ರೀಹಯಚ್ಚ ಮೇ ಯವಾಶ್ಚ ಮೇ ಮಾಷಾಶ್ಚ ಮೇ ದುರಾಶ್ಚ ಮುದ್ರಾಶ್ಚ ಮೇ ಕಲ್ವಾಶ್ಚ ಮೇ ಗೋಧೂಮಾಶ್ಚ ಮೇ ಭದ್ರಾಶ್ಚ ಮೇ ಪ್ರಿಯಚ ಮೇ ಚಿತ್ತಕೇಶಾಯ ಚ ನಮಃ ಸಹಸ್ರಾಕ್ಷಾಯ ಚ ಶತಧನ್ವನೇ ನಮೋ ಗಿರೀಶಾಯ ಚ ವಿಷ್ಣಾಯ ಮೇ ಇಂದ್ರಚ ಮೇ ಮಂತಿ ಚ ಮಾ ಗಣಪತಿ ವಿಶ್ವಾತ್ಮಕಾಚ ಮೇ ತ್ರಾಕ್ಯಾಚ ಮೇ ಇಂದ್ರಾಕ್ಷ ಮೇ ವಿಶ್ವದೇವ ಚ ಮೇ ನಾನಾರತ್ನವಿಭೂಷಿತಂ ಬಿಲ್ವಪತ್ರಚಿತಂ ಪುಷ್ಪಂ ಚ ಧೂಪಂ ತಥಾ ದೀಪಂ ದೇವದಯಾನಿಧೇ ಪಶುಪತೆ ಉತ್ಕಲ್ಪಿತಂ ಕುಕ್ಷತಾ ಸೌವರ್ಣೇ ನವರತ್ನಗಣಫಲಂ ಪಾನಕಂ ಶಾಕಾನಾಮಯುತಂ ಜಲಂ ಪುಷ್ಟಿಕರಂ ಕರ್ಪೂರಕಂಠೋಜ್ವಲಂ ತಾಂಬೂಲಂ ಮನಸಾ ಮಯಾ ವಿರಚಿತಂ ಭಕ್ತ್ಯಾ ಪ್ರಭೋ ಸ್ವೀಕುರು. ಛತ್ರಂ ಚಾಮರಯೋರುಗಂ ಯಜನಕಂ ಚಾದರ್ಶಕಂ ನಿರ್ಮಲಂ ವೀಣಾಭೇರಿಮೃದಂಗಕಾಹಲಕಲಾ ಗೀತಂ ಚ ನೃತ್ಯಂ ತಥಾ ಸಾಷ್ಟಾಂಗಂ ಪ್ರಣತಿಷ್ಠುತಿರ್ಬಹುವಿಧ ಏತತ್ತ್ವಮಸ್ಯಂ ಮಯಾ ಸಂಕಲ್ಪೇನ ಸಮರ್ಪಿತಂ ಪ್ರಭೋ ಪೂಜಾಂ ಗೃಹಾಣ ಪ್ರಭೋ. ಆತ್ಮಾತ್ಮಂ ಪೂಜಾಮತಿಶ್ಚಾಚರ ಪ್ರಾಣ ಪೂಜಾ ತೇ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿಸ್ಥಿತಿಃ ಸಂಚಾರಪದಯೋಪಕೃತವಿಧಿಃ ಸ್ತೋತ್ರಾಣಿ ಸರ್ವಾಗಿರೋ ಯದ್ಯತ್ಕರ್ಮ ಕರೋತಿ ತತ್ತದಖಿಲಂ ಶಂಭೋ ತವಾರಾಧನಂ ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಮೇಕಂ ವಾ ಸರ್ವೈಃ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ.
ಜೂನ್ ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಏಳು ಗಂಟೆಗೆ ಶ್ರೀ ಶನೇಶ್ವರ ಸ್ವಾಮಿ ಹಾಗೂ ಶ್ರೀ ಚಾಮುಂಡೇಶ್ವರಿ ದೇವಿಯ ಬ ಪಲ್ಲಕ್ಕಿ ಉತ್ಸವ ಇರುತ್ತದೆ. ಜೊತೆಗೆ ಕರ್ನಾಟಕ ಪ್ರಖ್ಯಾತ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಲಿಂಗದೇವರು ಮಹಾದೇವಪ್ಪ ನಾಗಮಂಗಲ ಮಂಡ್ಯ ಜಿಲ್ಲೆಯ ಮತ್ತು ತಂಡವರದಿಂದ ವೀರಗಾಸೆ ಡೊಳ್ಳು ಕುಣಿತ ಪೂಜಾ ಕುಣಿತವನ್ನು ಏರ್ಪಡಿಸಿದ್ದಾರೆ.
ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತಯೇ ತೇ ನಮೋ ನಮಃ. ಜಯಮಂಗಳಂ ಜಯ ನಮಃ ಪಾರ್ವತಿ
ಜೂನ್ ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಸಂಜೆ ಎಂಟು ಗಂಟೆಗೆ ನೀಲಾದೇವಿ ಜ್ಯೇಷ್ಠಾದೇವಿಯ ಸಮೇತ ಶ್ರೀ ಶನೇಶ್ವರ ಸ್ವಾಮಿಯ ಶಯನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ವೀರಭದ್ರೇಶ್ವರ ಸ್ವಾಮಿ ಕಿ ಜಯ, ಶ್ರೀ ಗುರು ಮರುಳಸಿದ್ದೇಶ್ವರ ಸ್ವಾಮಿ ಕಿ ಜಯ, ಶನೇಶ್ವರ ಸ್ವಾಮಿ ಕಿ ಜಯ, ಅಣ್ಣ ಮಾತಾ ಕಿ ಜಯ.
ಎಲ್ಲರೂ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದು ಆ ಶನೇಶ್ವರ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ.
ಬಟ್ಟೆ ಕೈಯ ಬಟ್ಟೆಯನ್ನು ಸುತ್ತಿ ಜಪ ಮಾಡಿ ದೇವರ ಮುಂಭಾಗದವರು ಕೈಯಲ್ಲಿ ಬಟ್ಟೆ ಸುತ್ತಿ ದೇವರನ್ನ ಕಣ್ಮುಚ್ಚಬಾರದು ಮಾಡಬೇಕು.
ಜೂನ್ ಮೂರರಿಂದ ಜೂನ್ ಏಳರ ತನಕ ದೇವಾಲಯದ ವಿವಿಧ ಕಾರ್ಯಕ್ರಮಗಳು ಇದೆ. ತಪ್ಪದೇ ಬಂದು ಆ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ಸಾಲಿಗ್ರಾಮಕ್ಕೆ ಅಭಿಷೇಕ ಆದ ನಂತರ ಸಾಲಿಗ್ರಾಮದ ಪೂಜೆ ನಡೆಯುತ್ತಿದೆ ನೋಡಿ. ತ್ರಿಧರಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಪಾದಂ ತ್ರಿಜನ್ಮ ಪಾಪಸಮಾನಂ ಏಕಬಿಲ್ವಂ ಶಿವಾರ್ಪಣಂ.
ಲಿಂಗಂ ನಿರ್ಮಲ ಭಾಷಿತ ಶೋಭಿತಲಿಂಗಂ ಬ್ರಹ್ಮಮುರಾರಿಸುರಾರ್ಚಿತ ನಿರ್ಮಲಭಾಷಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಶ್ರೀ ಶನೇಶ್ವರ ಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೆ ಸದಾ ಇರಲಿ. ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಣೆ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಚಾನಲ್ಗೆ ಹೊಸ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ.
ದೇವಮುನಿಪ್ರಣ.
ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನೀಲಾಂಜನ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ.